ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಒಂದು ಮಹಿಮೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಅದ್ಭುತವಾದಂತಹ ಮಹಿಮೆ. ಈ ಚಾನಲಲ್ಲಿ ಇವತ್ತು ಮಹಿಮೆನ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಕ್ರಿಯೇಷನ್ಸ್ ಬೈ ಪೂರ್ವಿ ಚಾನಲಲ್ಲಿ ಮಹಿಮೆಗಳನ್ನು ಶೇರ್ ಮಾಡ್ಕೊಂಡಿದ್ದೆ. ಇವತ್ತು ಈ ಒಂದು ಚಾನಲಲ್ಲಿ ಕೂಡ ಪಂಚಮುಖಿ ಕ್ಷೇತ್ರದ ಮಹಿಮೆ ಎಷ್ಟಿದೆ ಅಂತ ಇವತ್ತಿನ ವಿಡಿಯೋಲಿ ನೀವು ತಿಳ್ಕೊಬೋದು. ಈ ಮಹಿಮೆನ ತಿಳ್ಕೊಳ್ಳೋಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕಾನ್ ಮರಿದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಪಂಚಮುಖಿ ಕ್ಷೇತ್ರ ಅಂದರೆ ಮೊದಲಿಗೆ ನೆನಪಾಗೋದು ಮಂತ್ರಾಲಯದ ಸಮೀಪದಲ್ಲಿ ಇರುವಂಥದ್ದು ಅಂತ. ಹಾಗೆಯೇ ರಾಯರು ಹನ್ನೆರಡು ವರ್ಷಗಳ ಕಾಲ ತಪಸ್ಸು ಮಾಡಿದಂಥ ಒಂದು ಸ್ಥಳ ಅಂತ ಕೂಡ ಹೇಳ್ಬೋದು. ಇವತ್ತು ಒಂದು ಅದ್ಭುತವಾದಂತಹ ಮಹಿಮೆನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪಂಚಮುಖಿ ಕ್ಷೇತ್ರದಲ್ಲಿ ನಡೆದಿರುವಂತಹ ಕೆಲವೊಂದು ಮಹಿಮೆಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮುಖ್ಯ ಪ್ರಾಣದೇವರ ಅನುಗ್ರಹದಿಂದ ನಡೆದಿರುವಂತಹ ಮಹಿಮೆಗಳು. ಸ್ನೇಹಿತರೆ, ಇವತ್ತಿನ ಮಹಿಮೆಯಲ್ಲಿ ಮಾಟ ಮಾಡಿಸಿದಾಗ ಅದು ಯಾವ ರೀತಿ ಗೊತ್ತಾಯಿತು ಅನ್ನುವಂಥದ್ದನ್ನು ತಿಳ್ಕೊಳ್ಳೋಣ. ಹೈದರಾಬಾದಿನಲ್ಲಿ ಒಬ್ಬರು ತುಂಬ ಶ್ರೀಮಂತರು ಇರ್ತಾರೆ. ಅವ್ರಿಗೆ ಮೂರು ಜನ ಹೆಣ್ಮಕ್ಳಿರ್ತಾರೆ. ಆಗದವರು ಅವ್ರಿಗೆ ಮಾಟವನ್ನು ಮಾಡಿಸಿರ್ತಾರೆ. ಅಂದರೆ ಇವಾಗ ನಿಮಗೆಲ್ಲ ಗೊತ್ತಿದೆ ಅಲ್ವಾ, ಒಬ್ಬರು ಯಾರಾದರೂ ಚೆನ್ನಾಗಿರ್ತಾರೆ ಅಂದರೆ ಎಷ್ಟು ಹೊಟ್ಟೆ ಉರಿ ಪಡ್ತಾರೆ ಅಂತ. ಹಾಗೆಯೇ ಅವ್ರು ಚೆನ್ನಾಗಿರಬಾರ್ದು, ಅವ್ರಿಗೇನಾದರೂ ಆಗಬೇಕು ಅಂತ ಮಾಟವನ್ನು ಕೂಡ ಮಾಡಿಸೋರು ಇರ್ತಾರೆ. ಅದು ಅದೇ ಥರ ಇವ್ರಿಗೂ ಕೂಡ ಆಗಿರುತ್ತೆ. ಅಕ್ಕ ತಂಗಿಯರಿಗೆ ಹುಚ್ಚು ಹಿಡಿಯೋ ಹಾಗೆ ಮಾಡಿರ್ತಾರೆ. ಪಾಪ ಅವರು ಬುದ್ಧಿ ಕಳ್ಕೊಂಡಿರ್ತಾರೆ. ಅಪ್ಪ ಅಮ್ಮಂಗೆ ಎಷ್ಟು ಯೋಚನೆ ಆಗಿರುತ್ತೆ ಅಲ್ವಾ. ಸಾಕಷ್ಟು ಕಡೆ ಅವರು ಆಸ್ಪತ್ರೆಗೆ ಕೂಡ ತನ್ನ ಹೆಣ್ಣು ಮಕ್ಕಳನ್ನು ಕರ್ಕೊಂಡೋಗಿ ಡಾಕ್ಟ್ರ ಹತ್ರ ತೋರಿಸಿರ್ತಾರೆ. ಆದ್ರೂ ಏನೂ ಪ್ರಯೋಜನ ಆಗೋದಿಲ್ಲ. ಹೀಗೆ ಯಾರಿಂದಲೋ ಪಂಚಮುಖಿ ಮುಖ್ಯ ಪ್ರಾಣದೇವರ ಮಹಿಮೆಯನ್ನು ಕೇಳಿ ಅವರೂ ಕೂಡ ಪಂಚಮುಖಿ ಕ್ಷೇತ್ರಕ್ಕೆ ಹೋಗ್ತಾರೆ. ಒಂದು ಮಂಡಲ ಪರ್ಯಂತ ಸೇವೆಯನ್ನು ಮಾಡ್ತಾರೆ. ಸ್ನೇಹಿತರೆ, ಎಷ್ಟು ಭಕ್ತಿ, ಶ್ರದ್ಧೆ, ನಂಬಿಕೆ ಇಟ್ಟು ಅವರು ಸೇವೆ ಮಾಡಿರ್ತಾರೆ ಅಂದರೆ ಸ್ವಾಮಿಯ ಅನುಗ್ರಹ ಕೂಡ ಅವ್ರಿಗೆ ಸಿಕ್ಬಿಡುತ್ತೆ. ಸೇವೆ ಮುಗಿಯುತ್ತಿದ್ದಂತೆ ಹೈದರಾಬಾದಿನಲ್ಲಿ ಅವ್ರ ಮನೆ ಇರುತ್ತಲ್ಲ, ಮನೆಯ ಹತ್ತಿರ ನೆಲದಲ್ಲಿ ಆ ಒಂದು ಮಾಟದ ವಸ್ತುಗಳನ್ನು ಹೂತಿಟ್ಟಿರ್ತಾರೆ. ಒಂದು ಹಸು ಬಂದು ಅದನ್ನು ಕಾಲಿನಿಂದ ಅಗೆಯುತ್ತಿರುವಾಗ ಅದು ಹೊರಗೆ ಬೀಳುತ್ತೆ. ಈ ರೀತಿ ಮುಖ್ಯ ಪ್ರಾಣದೇವರು ಗೋಮಾತೆಯ ಮುಖಾಂತರ ದುಷ್ಟಶಕ್ತಿಯನ್ನು ಕಾಲಿಂದ ಎಳೆಯಲು ಪ್ರೇರೇಪಿಸಿದಾನೆಂದು ನಂಬ್ತಾರೆ. ನೋಡಿ, ಭಗವಂತ ಯಾವುದೋ ರೂಪದಲ್ಲಿ ಬಂದು ಭಕ್ತರನ್ನು ಕಾಪಾಡ್ತಾರೆ. ನಿಜವಾಗ್ಲೂ ಅವ್ರ ಮನೆಯಲ್ಲಿದ್ದಂಥ ಒಂದು ಮಾಟದ ವಸ್ತುಗಳನ್ನು ಹಸುವಿನ ರೂಪದಲ್ಲಿ ಬಂದು ಅದನ್ನು ಹೊರಗೆ ತೆಗೆಯುವಂತೆ ಮುಖ್ಯ ಪ್ರಾಣದೇವರು ಮಾಡಿದ್ದಾರೆ. ನಿಜವಾಗ್ಲೂ ಎಂತಹ ಒಂದು ಅದ್ಭುತ ಅಲ್ವಾ.
ಒಂದು ಭಕ್ತಿ, ಶ್ರದ್ಧೆ, ನಂಬಿಕೆ ಇಟ್ಟು ಸೇವೆಯನ್ನು ಮಾಡಿದ್ರೆ ಅದಕ್ಕೆ ತಕ್ಕ ಅನುಗ್ರಹ ಖಂಡಿತ ಸಿಕ್ಕೇ ಸಿಗುತ್ತೆ. ನೋಡಿ, ಇವರು ಒಂದು ಮಂಡಲ ಪರ್ಯಂತ ಸೇವೆಯನ್ನು ಮಾಡಿರ್ತಾರೆ. ಸೇವೆ ಮುಗಿಯೋ ಅಷ್ಟೊತ್ತಿಗೆ ಇವ್ರಿಗೆ ಒಂದು ಪರಿಹಾರ ಅನ್ನೋದು ಸಿಕ್ಬಿಡುತ್ತೆ. ಮತ್ತು ಅಕ್ಕ ತಂಗಿಯರಿಗೆ ಮಾಟ ಮಾಡಿಸಿರ್ತಾರಲ್ಲ, ಅದೆಲ್ಲ ನಿವಾರಣೆ ಆಗಿ ಮತ್ತೆ ಅವರು ಯಥಾಸ್ಥಿತಿಗೆ ಬಂದು ಸಂತೋಷವಾಗಿರ್ತಾರೆ. ಸ್ನೇಹಿತರೆ, ಕೇಳಿದ್ರಿ ಅಲ್ವಾ ಎಂತಹ ಒಂದು ಅದ್ಭುತವಾದಂತಹ ಮಹಿಮೆ. ಪಂಚಮುಖಿ ಕ್ಷೇತ್ರದಲ್ಲಿ ಇಂದಿಗೂ ಇಂತಹ ಮಹಿಮೆಗಳು ನಡೀತಾ ಇರುತ್ತೆ. ಸಾಕಷ್ಟು ಮಹಿಮೆಗಳು ನಿಮಗೆ ಪಂಚಮುಖಿ ಕ್ಷೇತ್ರದಲ್ಲಿ ನಡೆದಿರುವಂಥ ಉದಾಹರಣೆಗಳಿದೆ. ಅದರಲ್ಲಿ ಕೆಲವೊಂದು ಮಹಿಮೆಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ನಿಮ್ಮ ಎಂಥದ್ದೇ ಕಷ್ಟ ಇರಲಿ, ಪಂಚಮುಖಿ ಕ್ಷೇತ್ರಕ್ಕೆ ಹೋಗಿ ನೀವು ಸ್ವಾಮಿಯಲ್ಲಿ ಕೇಳ್ಕೊಂಡು ಬಂದರೆ ಸಾಕು, ಖಂಡಿತವಾಗ್ಲೂ ನಿಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ಎಂಥದ್ದೇ ನಿಮ್ಮ ಮನೋಕಾಮನೆ ಇದ್ರೂ ಅಷ್ಟೇ, ಅದೆಲ್ಲ ಶೀಘ್ರವಾಗಿ ನೆರವೇರುತ್ತೆ. ಮುಖ್ಯ ಪ್ರಾಣ ದೇವರ ಒಂದು ಶಕ್ತಿ ಅಂಥದ್ದು ಅಂತಲೇ ಹೇಳ್ಬೋದು. ನಮ್ಮ ಜೀವನದಲ್ಲಿ ಮುಖ್ಯ ಪ್ರಾಣ ದೇವರ ಅನುಗ್ರಹ ಅಷ್ಟೇ ಮುಖ್ಯ ಅಲ್ವಾ? ಭಕ್ತಿಯಿಂದ ಶ್ರದ್ಧೆಯಿಂದ ನಾವು ಪೂಜೆ ಮಾಡಿದ್ರೆ ಖಂಡಿತ ಭಗವಂತನ ಅನುಗ್ರಹ ಸಿಕ್ಕೇ ಸಿಗುತ್ತೆ. ಸ್ನೇಹಿತರೆ, ಇವತ್ತು ಪಂಚಮುಖಿ ಕ್ಷೇತ್ರದ ಮಹಿಮೆ ಎಂಥದ್ದು ಅಂತ ಇವತ್ತಿನ ವಿಡಿಯೋಲಿ ತಿಳಿಸಿಕೊಟ್ಟಿದ್ದೀನಿ. ಇನ್ನಷ್ಟು ಈ ಪಂಚಮುಖಿ ಕ್ಷೇತ್ರದ ಮಹಿಮೆ ತಿಳಿಬೇಕು ಅಂದರೆ ಕ್ರಿಯೇಷನ್ಸ್ ಬೈ ಪೂರ್ವಿ ಚಾನಲಲ್ಲಿ ನೀವು ವೀಡಿಯೋಸ್ಗಳನ್ನ ನೋಡ್ಬೋದು. ನಿಮ್ಮ ಜೀವನದಲ್ಲೂ ಏನಾದರೂ ಮಹಿಮೆಗಳು ನಡೆದಿದ್ರೆ ಖಂಡಿತ ನಮ್ಮ ಜೊತೆ ಕೂಡ ಶೇರ್ ಮಾಡ್ಕೋಬೋದು. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.